ಸ್ನೇಹಿತರೆ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಮಿತ್ರ ಮಹೇಶ್. ನಾನಿವತ್ತು ನಿಮಗೊಂದು ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಮಲಶಿಲೆ ಮತ್ತು ಕುಬ್ಜ ನದಿಯ ಪಾಪ ವಿಮೋಚನೆ ಕತೆ ಹೇಳ್ತೇನೆ. ಬನ್ನಿ ಕತೆ ಏನಂತ ತಿಳ್ಕೊಳ್ಳೋಣ. ಕೈಲಾಸದಲ್ಲಿ ಶಿವಪಾರ್ವತಿಯ ಮುಂದೆ ಪಿಂಗಳ ಎಂಬ ಅಪ್ಸರೆ ಕೊಬ್ಬಿನಿಂದ ನರ್ತಿಸಲು ಹಿಂಜರಿದಾಗ ದೇವಿಯು ನಿನ್ನನ್ನು ನೋಡಿ ಎಲ್ಲರೂ ಅಸಹ್ಯ ಪಡುವಂತೆ ಕುಬ್ಜೆಯಾಗು, ನಿನ್ನ ಮೈ ಬೆನ್ನು ಎಲ್ಲ ಅಂಕುಡೊಂಕಾಗಲೆಂದು ಶಾಪ ಕೊಡುತ್ತಾಳೆ. ಆಗ ಅಪ್ಸರೆಗೆ ತನ್ನ ತಪ್ಪಿನ ಅರಿವಾಗಿ ದೇವಿಯ ಹತ್ತಿರ ಕಣ್ಣೀರಿಡುತ್ತಾಳೆ. ಅಮ್ಮ, ಏಕೆ ನಿನ್ನ ಮಗಳ ಮೇಲೆ ಇಷ್ಟೊಂದು ನಿಷ್ಕರುಣೆ ಇದೆ, ಕ್ಷಮಿಸು ಎಂದು ಬೇಡಿದಾಗ ತಾಯಿ ಆಯಿತು ಎಂದು ತನ್ನ ಶಾಪ ವಿಮೋಚನೆಗೆ ದಾರಿ ನೀಡುತ್ತಾರೆ. ಮುಂದೆ ದುಷ್ಟರಾದ ಕರಾಸುರ ಮತ್ತು ರಟ್ಟಾಸುರರನ್ನು ಸಂಹಾರ ಮಾಡಲು ನಾನು ಬ್ರಾಹ್ಮಿ ದುರ್ಗಾ ಪರಮೇಶ್ವರಿಯಾಗಿ ಅವತರಿಸುತ್ತೇನೆ. ಸಂಹಾರದ ನಂತರ ಉದ್ಭವ ಲಿಂಗ ರೂಪಿಯಾಗಿ ಅವತರಿಸುತ್ತೇನೆ. ಅಲ್ಲಿಯವರೆಗೂ ನೀನು ನಾನು ಹೇಳುವ ರೈಕ್ವ ಋಷಿಯ ಬಳಿ ನನ್ನ ಧ್ಯಾನದಲ್ಲಿ ಇರು. ಕಾಲ ಸಂದರ್ಭ ಬಂದಾಗ ನನ್ನ ಅವತಾರ ಆದಾಗ ನೀನು ನನ್ನ ಬಳಿ ಕುಬ್ಜ ನದಿಯಾಗಿ ಬಂದು ನನ್ನ ಸ್ಪರ್ಶ ಮಾಡಿ ಮೈ ತೊಳೆದು ಹೋಗಬೇಕು ಎಂದು ಆದೇಶ ನೀಡುತ್ತಾಳೆ. ಅದೇ ರೀತಿ ಈಗಲೂ ಸಹ ಪ್ರತಿ ವರ್ಷ ಕುಬ್ಜ ನದಿಯು ಉಕ್ಕಿ ಹರಿದು ಬಂದು ದೇವಿಯ ಗುಡಿ ಪ್ರವೇಶಿಸಿ ತಾಯಿಯ ಪಾದ ಮುಟ್ಟಿ ಅಭಿಷೇಕ ಮಾಡಿ ಬರುತ್ತದೆ. ಇದು ಈ ಕ್ಷೇತ್ರದ ಸ್ಥಳ ಪುರಾಣ. ತುಂಬ ಚೆನ್ನಾಗಿದೆ ಅಲ್ವಾ ಕತೆ? ನೋಡಿ, ಈಗಲೂ ಈ ದೇವಸ್ಥಾನದಲ್ಲಿ ಮಳೆಗಾಲ ಬಂತೆಂದರೆ ಕುಬ್ಜ ನದಿಯು ಉಕ್ಕಿ ಹರಿದು ಬಂದು ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದು ಶ್ರೀ ದೇವಿಯ ಪಾದ ಸ್ಪರ್ಶಿಸಿ ತನ್ನ ಶಾಪ ವಿಮೋಚನೆ ಮಾಡಿಕೊಂಡು ಹೋಗುತ್ತಾಳೆ. ನೋಡಿ, ಎಷ್ಟು ಚಂದವಾಗಿದೆ ಅಲ್ವಾ ಕತೆ, ತುಂಬ ಸುಂದರವಾಗಿದೆ.